Hi friends, welcome back to my channel. ಈ ವ್ಲಾಗ್ ಬಂದು ಶಿವರಾತ್ರಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ನನ್ನ ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಇವತ್ತು ಹಬ್ಬದ ದಿವಸ ನಾನು ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಏನಂತ ಅಂದರೆ ಬೇಗನೆ ಎದ್ದು ಆರು ಗಂಟೆ ಏಳು ಗಂಟೆ ಅಷ್ಟರೊಳಗೆಲ್ಲ ನಾನು ಪೂಜೆ ಮುಗಿಸ್ಬಿಡ್ಬೇಕು ಅಂತ ಅಂದ್ಕೊಂಡೆ. ಬಟ್ ಅದು ಹಂಗಾಗಲಿಲ್ಲ. ಏಕೆಂದರೆ ದಿನ ನಾನು ನಾಲ್ಕೂವರೆ ಐದು ಗಂಟೆಗೆ ಎದ್ದೇಳ್ತೀನಲ್ವ, ಸ್ವಲ್ಪ ಹುಡುಗರಿಗೇನೋ ಒಂದು ದಿನ ಎರಡು ದಿನ ರಜಾ ಸಿಕ್ತು ಅಂದರೆ ಅವ್ರಿಗಿನ್ನ ಮೊದಲು ನನಗೆ ಖುಷಿ ಆಗತ್ತೆ. ಸೊ ಹಂಗಾಗಿ ಇಲ್ಲ, ಸ್ವಲ್ಪ ಹೊತ್ತು ಒಂದು ಆರು ಗಂಟೆವರೆಗೂ ಮಲ್ಗೋಣ, ಆಮೇಲೆ ಎದ್ದು ಮಾಡೋದ್ರಾಗತ್ತೆ. ಇನ್ನೊಂದು ಎಕ್ಸ್ಪೆಷಲಿ ಏನು ಅಂತ ಅಂದರೆ, ಶಿವರಾತ್ರಿ ಹಬ್ಬನ ಎಲ್ಲರೂ ಲಿಂಗುಗೆ ನಾವೆಲ್ಲ ಅಭಿಷೇಕ ಮಾಡೋದು ಸ್ವಲ್ಪ ಸಂಜೆ ಹೊತ್ತೇ, ಲೇಟಾಗೇ ಮಾಡೋದು. ಏನು ಬೆಳಗ್ಗೆನೇ ಪೂಜೆ ಮಾಡಲ್ಲ, ಈ ವರಮಹಾಲಕ್ಷ್ಮಿ ಹಬ್ಬದ ಥರ ಎಲ್ಲ ಬೆಳಗ್ಗೆನೇ ಪೂಜೆ ಮಾಡೋದಿಲ್ಲ. ಸೊ ಹಾಗಾಗಿ ನಾವು ಅಂದ್ಕೊಂಡು ನಾನು ಅಂದ್ಕೊಂಡು ಒಂದು ಏಳು ಗಂಟೆಗೆ ಎದ್ದೆ. ನಾನು ಏಳು ಗಂಟೆಗೆ ಎದ್ದರೂ ಕೂಡ ಅದೇನೋ ಗೊತ್ತಿಲ್ಲ, ಅವತ್ತು ಹಬ್ಬದ ದಿವಸ ಬೇಗನೆ ನಂದು ಎಲ್ಲ ಪಟ ಪಟ ಅಂತ ಕೆಲಸ ಮುಗಿದೋಯ್ತು. ಹತ್ತು ಗಂಟೆ ಅಷ್ಟೊತ್ತಿಗೆ ನನ್ನ ಕೆಲಸನೇ ಮುಗೀತು. ನನಗೆ ಆಶ್ಚರ್ಯ, ಇಷ್ಟು ಬೇಗ ನನ್ನ ಕೆಲಸ ಮುಗಿಸ್ಬಿಟ್ಟೆ ಅಂತ. ಸೊ ನಾನು ಫಸ್ಟ್ ಪೂಜೆ ಮಾಡಿದೆ, ಮನೆ ದೇವರಿಗೆಲ್ಲ ಪೂಜೆ ಮಾಡಾದಮೇಲೆ ನಾವು ಯಾವಾಗಲೂ ಏನು ಮಾಡ್ತಿದ್ವಿ, ನಮ್ಮ ಲಿಂಗುನ ನಮ್ಮ ನಮ್ಮ ಲಿಂಗುನ ಕೈ ಮೇಲೆ ಇಟ್ಕೊಂಡು ಪೂಜೆ ಮಾಡಬೇಕು. ಬಟ್ ಈ ಸರಿ ಏನಾಯಿತು ಅಂದರೆ, ನಮ್ಮ ಮನೆಯವರು ಹಬ್ಬದ ದಿವಸ ಒಂದು ಲಿಂಗುನ ಮನೆಗೆ ತೊಗೊಂಬಂದಿದ್ರು. ಸೊ ಅದಕ್ಕೂ ಅಭಿಷೇಕ ಮಾಡಬೇಕಲ್ವಾ, ಅದಕ್ಕೋಸ್ಕರ ನಮ್ಮ ಲಿಂಗುನೂ ಅದ್ರ ಹೊಸ ಲಿಂಗು ಜೊತೆ ಎಲ್ಲರದು ಲಿಂಗುನ ಇಟ್ಬಿಟ್ಟು ಒಂದೇ ಸರಿ ತಟ್ಟೆಯಲ್ಲಿ ಅಭಿಷೇಕ ಮಾಡೋಣ ಅಂತ ಅಂದ್ಬಿಟ್ಟು ಆ ರೀತಿ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಅಭಿಷೇಕಕ್ಕೆ ಅಭಿಷೇಕನ ಮಾಡಿದ್ದು. ಇನ್ನೊಂದೇನು ಅಂದರೆ, ಸ್ವಲ್ಪ ಇದೆಲ್ಲ ಮಾಡೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತಲ್ವ. ಅವತ್ತಿನ ದಿವಸ ನಮ್ಮ ಪತಿಯವರು ಸ್ವಲ್ಪ ನಂಗೆ ಸಹಾಯ ಮಾಡಿದ್ರು. ನಾನು ಸ್ನಾನ ಪೂಜೆ ಪೂಜೆ ಮಾಡ್ತಾ ಮಾಡಬೇಕಾದ್ರೆ ಇವರು ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರು. ಹಾಗಾಗಿ ಸ್ವಲ್ಪ ಬೇಗನೆ ಆಯಿತು. ಇನ್ನೊಂದೇನು ಅಂದರೆ, ನಮ್ಮ ಪತಿಯವ್ರಿಗೆ ಸ್ವಲ್ಪ ಏನೋ ಅಭಿಷೇಕಕ್ಕೆಲ್ಲ ಸ್ವಲ್ಪ ಸ್ವಲ್ಪ ಮೊಸರು, ಸಕ್ಕರೆ, ಡ್ರೈ ಫ್ರೂಟ್ಸ್ ಆಗಿರ್ಬೋದು ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕಬೇಕು ಅಂತ ಹೇಳೋದು ಮರ್ತುಬಿಟ್ಟೆ. ಅವರು ದೊಡ್ಡ ದೊಡ್ಡದಾಗಿ ಅಂದರೆ ಒಂದು ದೊಡ್ಡ ದೊಡ್ಡ ಬಟ್ಲಲ್ಲಿ ಹಾಕ್ಬಿಟ್ಟಿದ್ರು. ಸೊ ಅದನ್ನೆಲ್ಲ ಇವಾಗ ಹಾಕಿ ರೆಡಿ ಮಾಡಿದಾರಲ್ವ, ಮತ್ತಿನ್ನೇನು ಅದನ್ನು ವೇಸ್ಟ್ ಮಾಡೋಕ್ಕಾಗಲ್ಲ ಸರಿ ಅಂತ ಅಭಿಷೇಕ ಎಲ್ಲ ಮಾಡಿ ಎಲ್ಲ ಆಯಿತು. ನಾನು ಟಮ್ಟ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಅಂದರೆ ಫಸ್ಟ್ ಇದು ಮುಗಿಸ್ಬಿಡೋಣ ಅಂತ. ಪತಿಯವ್ರಿಗೆ ಯಾವುದೋ ಒಂದು ಫೋನ್ ಕಾಲ್ ಬರ್ತಿತ್ತು, ಬನ್ನಿ ಅಂತ ಅಂದ್ಬಿಟ್ಟು. ಸೊ ಅವರು ಇರಬೇಕಲ್ವ, ನಮ್ಮ ನಾಲ್ಕು ಜನ ಮನೆಯವ್ರು ಎಷ್ಟು ಜನ ಇದ್ದೀವಿ ಅಷ್ಟು ಜನನೂ ಒಂದೇ ಸರಿ ಲಿಂಗುನ ಪೂಜೆ ಮಾಡುವಂಥ ಪದ್ಧತಿ, ಒಬ್ರೊಬ್ರು ಒಂದೊಂದು ಸರಿ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋ ಅದಕ್ಕೋಸ್ಕರ ನಾನು ಟಮ್ಟ ಮಾಡೋಕ್ಕೂ ಮುಂಚೆ ಫಸ್ಟ್ ಇದು ಮಾಡೋಣ ಅಂತ ಅಂದ್ಕೊಂಡು ಲಿಂಗು ಪೂಜೆ ಎಲ್ಲ ಮಾಡಾದಮೇಲೆ ನಾನು ಟಮ್ಟನ ರೆಡಿ ಮಾಡ್ಕೊಂಡಿದ್ದು. ನಾನು ಹಿಂದಿನ ದಿವಸನೇ ನಾನು ಮಡಿಯಿಂದ ಸ್ನಾನ ಮಾಡಿದ ತಕ್ಷಣ ನಾವು ನಾನು ಕಡಲೆ ಟಮ್ಟ ಮಾಡ್ತೀನಿ. ಅಕ್ಕಿ ಟಮ್ಟ ನನಗೆ ಅಷ್ಟು ಇಷ್ಟ ಇಲ್ಲ. ಇನ್ನೊಂದೇನಾದರೂ ಟಮ್ಟ ಅಂದ್ರೇ ಇಷ್ಟ ಇಲ್ಲ. ಬಟ್ ಏನು ಅಂದರೆ ಈ ಹಬ್ಬದಲ್ಲಿ ಟೊಮ್ಟೊ ಮಾಡ್ತೀವಲ್ವ, ಅಟ್ಲೀಸ್ಟ್ ಒಂದಾದರೂ ತಿನ್ನಬೇಕು ಅಂತ ಅಂದ್ಬಿಟ್ಟು. ಇನ್ನು ನಾ ಅಂದರೆ ನಮ್ಮ ಕಡೆ ನಮ್ಮ ಎಲ್ಲರ ಮನೇಲೂ ಟೊಮ್ಟೊ ಜಾಸ್ತಿನೇ ಇಷ್ಟಪಡ್ತಾರೆ. ಮತ್ತು ಅದಕ್ಕೆ ಹಾಲು ಹಾಕ್ಕೊಂಡು ಉಪ್ಪು ತುಪ್ಪ ಹಾಕ್ಕೊಂಡು ಹಾಲು ಹಾಕ್ಕೊಂಡು ತಿಂತಾರೆ. ಬಟ್ ಬಟ್ ನಮ್ಮ ಮನೇಲಿ ಆ ಥರ ಎಲ್ಲ ಮಾಡಲ್ಲ ನಾನು. ಹಂಗಾಗಿ ಯಾರೂ ತಿನ್ನಲ್ಲ ನಮ್ಮ ಮನೇಲಿ, ನಮ್ಮ ಹುಡುಗರಂತೂ ಮೊದಲೇ ಮುಟ್ಟಲ್ಲ. ಸೊ ಹಂಗಾಗಿ ನಾನು ಹತ್ತು ಇಲ್ಲ ಹನ್ನೆರಡು ಮಾಡ್ತೀನಿ ಅಷ್ಟೇ. ಲಾಸ್ಟ್ ಇಯರು ಅದ್ರ ಲಾಸ್ಟ್ ಇಯರು ಸ್ವಲ್ಪ ಮಾಡಿಬಿಟ್ಟು ನಮ್ಮ Teju ಫ್ರೆಂಡ್ಗಳಿಗೆ ಕೊಟ್ಟು ಕಳಿಸಿ, ಫ್ರೆಂಡ್ ಫ್ರೆಂಡ್ ಮನೆಗೆ ಒಂದು ಸ್ವಲ್ಪ ಕೊಟ್ಟು ಕಳಿಸಿದ್ದೆ. ಮತ್ತು ಅವರ ಸ್ಕೂಲಲ್ಲಿ ಆಯಾ ಇರ್ತಾರಲ್ವ, ನನಗೂ ಅವರು ನಾನು ಆ ಸ್ಕೂಲಲ್ಲಿದ್ದಾಗ ಆಯಾ ಆಗಿದ್ದರು. <laughs> ಸೊ ಹಂಗಾಗಿ ಅವ್ರಿಗೂ ಕೊಟ್ಟು ಕಳಿಸಿದ್ದೆ. ಸೊ ಹಂಗಾಗಿ ಸ್ವಲ್ಪನೇ ಮಾಡಿದ್ದೆ ಈ ಸರಿ ಅಷ್ಟೇ. ಸೊ ನನಗೆ ಇನ್ನೊಂದು ಏನು ಅಂದರೆ, ಈ ಕಡಲೆ ಟೊಮ್ಟಾನೇ ನನಗಿಷ್ಟ. ಒಂದು ತಿಂತೀವಿ ಅಷ್ಟೇ, ಇಲ್ಲ ಎರಡು ತಿನ್ಬೋದು. ಒಂದು ಏಕೆ ಇನ್ನೊಂದು ಕೊಬ್ಬರಿ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಸೇರುತ್ತಲ್ವ, ಆಮೇಲೆ ಎಲ್ಲರೂ ಸ್ವಲ್ಪ ಗಟ್ಟಿಗೆ ಮಾಡ್ತಾರೆ. ನಾನು ಹಂಗೆ ಮಾಡಲ್ಲ, ಸ್ವಲ್ಪ ಮೆತ್ತಗೆ ಮಾಡ್ತೀನಿ. ನನಗೆ ಮುಟ್ಟಿದ ತಕ್ಷಣ ಅದು ಪೀಸಾಗಬೇಕು, ಎರಡು ಭಾಗ ಆಗಬೇಕು, ಆ ರೀತಿ ಇರಬೇಕು ನನಗೆ. ಆ ಥರನೇ ನಂಗೆ ಟೊಮ್ಟ ಇಷ್ಟ. ಹಂಗಾಗಿ ಎಳೆ ಪಾಕ ತೆಗೆದ್ಬಿಟ್ಟು ನಾನು ಟೊಮ್ಟನ ಮಾಡ್ತೀನಿ. ಫಸ್ಟು ಎಡೆಗೆ ಎತ್ತಿಕೊಂಬಿಡೋಣ ಅಂತ ಎಡೆಗೆ ಎತ್ತಿಕೊಂಡು ನೆಕ್ಸ್ಟ್ ಅದನ್ನು ಬಾಕ್ಸ್ಗೆ ಹಾಕಿಟ್ರಾಗತ್ತೆ ಅಂತ ಅಂದ್ಬಿಟ್ಟು ಯಾರಾದರೂ ಬಂದರೆ ಕೊಟ್ಟರಾಗತ್ತೆ ಅಂದ್ಕೊಂಡು ಎತ್ತಿಕ್ದೆ. ಫೈನಲಿ ಇವಾಗ ಎಡೆಗಿಟ್ಬಿಟ್ಟು ಲಾಸ್ಟಲ್ಲಿ ಎಡೆಗಿಟ್ಟು ಎಡೆ ಎಲ್ಲ ನೈವೇದ್ಯ ಮಾಡಿ ಪೂಜೆನ ಮುಕ್ತಾಯ ಮಾಡ್ತಾಯಿದ್ದೀನಿ. ಸದ್ಯ ಮುಗೀತಲ್ಲಪ್ಪ, ಸಮಾಧಾನ ಆಯಿತು ನನಗೆ. ಏನಂದರೆ ಹಬ್ಬದ ದಿವಸ ಹಬ್ಬದ ಅಡುಗೆ ಆಗಲಿ ಎಲ್ಲ ಎಡೆ ಇಟ್ಬಿಟ್ಟು ಪೂಜೆ ಮಾಡಿದ್ರೇ ಸಮಾಧಾನ. ನೆಕ್ಸ್ಟ್ ಇನ್ನೇನು ನಮ್ಮ ಹುಡುಗರಿಗಂತೂ ಸ್ವಲ್ಪ ಹೊಟ್ಟೆ ಹಸ್ದಾಗಿತ್ತು, ಹಸಿತಿತ್ತು. ಏಕೆಂದರೆ ಗೊತ್ತಲ್ಲ ನಿಮಗೇನೆ, ಏಳುವರೆಗೆ ನಮ್ಮ ಮನೇಲಿ ತಿಂಡಿ ಎಲ್ಲ ಆಗಿರುತ್ತೆ. ಸೊ ತೇಜುಗಂತೂ ಏಳುವರೆಗೆ ತಿಂಡಿ ತಿಂದರು ರೂಢಿ. ಹಂಗಾಗಿ ಅವ್ನು ಸ್ವಲ್ಪ ಹೇಳ್ಕೊಳಲ್ಲ, ಬೈತೀನಿ ನಾನು ಅಂತ ಅಂದ್ಬಿಟ್ಟು. ನಮ್ಮ ಚೋಟು ಬೇಕಾದ್ರೆ ಅವನು ವೆಯ್ಟ್ ಮಾಡ್ತಾನೆ ಸ್ವಲ್ಪ ಲೇಟ್ ಆದ್ರೂ. ಬಟ್ ನಮ್ಮ Teju ಸ್ವಲ್ಪ ಅವನು ಕಾಯಲ್ಲ, ಏಕೆಂದರೆ ಹೊಟ್ಟೆ ಹಸು ಅದು ಹಾಗೆ ಅದು ರೂಢಿ ಇರುತ್ತಲ್ವ, ಟೈಮ್ಗೆ ಹೊಟ್ಟೆ ಹಸು ಆಗುತ್ತೆ. ಸೊ ಹಂಗಾಗಿ ಫಸ್ಟು ತಿಂಡಿ ಕೊಟ್ಬಿಡೋಣ, ಪೂಜೆ ಎಲ್ಲ ಆಯ್ತಲ್ಲ ಅಂತ ಅಂದ್ಬಿಟ್ಟು ಪುಳಿಯೋಗರೆ ಗೊಜ್ಜು ನಾನು ಮಾಡಿಟ್ಟಿರ್ತೀನಿ. ಒಂದು ಒನ್ ಮಂತ್ಸ್ ಇಲ್ಲ ಟೂ ಮಂತ್ಸಿಗೆ ಆಗೋ ಥರ ಪುಳಿಯೋಗರೆ ಗೊಜ್ಜನ್ನ ಇದೆ ಈ ಥರ ಒಂದು ಸಿಚುವೇಶನ್ ಬರುತ್ತೆ ಅಂತಲೇ ನಾನು ಮಾಡಿಟ್ಬಿಟ್ಟಿರ್ತೀನಿ. ಇನ್ನೊಂದು, ಈ ಶಿವರಾತ್ರಿ ಹಬ್ಬಕ್ಕೆ ಏನೂ ಅಡುಗೆ ನಾನು ಏನು ಮಾಡಿಲ್ಲ, ಏನೂ ಮಾಡಲಿಲ್ಲ ನಾನು. ನಮ್ಮ ಕಡೆಲ್ಲ ಏನು ಮಾಡ್ತಾರೆ ಅಂದರೆ, ನನಗೆ ಗೊತ್ತಿರೋ ಪ್ರಕಾರ ಫಲಾರ ಮಾಡ್ತಾರೆ, ಅನ್ನ ತಿನ್ನಬಾರ್ದು ಅಂತ ಅಂದ್ಬಿಟ್ಟು ಟೊಮ್ಟ ತಿಂತಾರೆ, ಫಲಾರ ತಿಂತಾರೆ, ಆಮೇಲೆ ದೇವಸ್ಥಾನಕ್ಕೆ ಹೋಗ್ತಾರೆ, ಆ ಥರ. ಇಲ್ಲ ಒಬ್ರೊಬ್ರು ಉಪವಾಸ ಇರ್ತಾರೆ. ಈ ಕಾಲದಲ್ಲಿ ಉಪವಾಸ ಇರೋದು ಸ್ವಲ್ಪ ಕಡಿಮೆನೇ ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ನಮ್ಮನೇಲಂತೂ ಏನೂ ಉಪವಾಸ ಇಲ್ಲ. ನಾವು ಆಲ್ರೆಡಿ ನಾವು ತಿಂಡಿ ತಿನ್ನೋ ಅಷ್ಟೊತ್ತಿಗೆ ಒಂದು ಹನ್ನೊಂದು ಗಂಟೆ ಆಗಿತ್ತು. ಇನ್ನೇನು ಮಧ್ಯಾಹ್ನ ಯಾರೂ ಊಟ ಮಾಡಲೇ ಇಲ್ಲ, ನಮ್ಮ ಪತಿಯವರು ಕೆಲ್ಸಕ್ಕೆ ಹೋಗಿದ್ರು ಅಂತ. ಸೊ ಮಾ ಅಂದರೆ ಸಂಜೆ ಬಂದಾಗ ಒಂದೇ ಸರಿ ಊಟ ಮಾಡಿದ್ವಿ. ಅಂದರೆ ಉಪ್ಪಿಟ್ಟು ಮಾಡಿದ್ದೆ ನಾನು ಆವತ್ತಿನ ದಿನ, ಏಕೆಂದರೆ ಅನ್ನ ತಿನ್ನಬಾರ್ದು ಅಂತ. ಅದರಲ್ಲೂ ಬೆಳಗ್ಗೆ ನೋಡಿದ್ರೆ ಅನ್ನ ತಿಂದ್ಬಿಟ್ಟಿದ್ದೀವಿ, ವಿಧಿ ಇಲ್ಲ. ಅಂದರೆ ಈ ಥರ ಒಂದು ಪಾಲಿಸಿನ ಈ ಪಾಲಿಸಲ್ಲ ಇವಾಗಿನವರು ನಾವುಗಳು. ಸೊ ಹಂಗಾಗಿ ಏನೂ ಮಾಡೋಕ್ಕಲ್ಲ, ಏನಿದೆ ಅದನ್ನು ಅಡ್ಜಸ್ಟ್ ಮಾಡ್ಕೋಬೇಕಲ್ವ. ಮಕ್ಳಿಗೆ ಸ್ವಲ್ಪ ಕಾಯೋಕ್ಕಾಗಲ್ಲ, ನಮಗೂ ಪೇಷನ್ಸ್ ಇರಲ್ಲ ಅಷ್ಟೆಲ್ಲ. ಇನ್ನೊಂದು, ನಮ್ಮ ಮನೇಲಿ ಏನೇ ಮಾಡಿದ್ರೂ ತಿನ್ನಲ್ಲ, ಅದೇ ಬೇಕು ಇದೇ ಬೇಕು, ಏನು ನಾನು ರೂಢಿ ಮಾಡಿರ್ತೀನಿ ಅದನ್ನೇ ಕೇಳ್ತಾರೆ ಹುಡುಗರು ಸಹ. ಸೊ ಹಂಗಾಗಿ ನಾನು ಫಲಾರ ಮಾಡೋಕ್ಕೋದ್ರೆ ತಿನ್ನಲ್ಲ, ಟಮ್ ಟಮ್ಟ ತಿನ್ನಲ್ಲ. ಸೊ ಇನ್ನೇನು ಯಾರಿಗೆ ಮಾಡಿದ್ರು ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಎಷ್ಟು ಬೇಕೋ ಅಷ್ಟು ಮಾಡ್ತೀನಿ ಅಷ್ಟೇ. ಇನ್ನೊಂದು, ನಮ್ಮ ಚೋಟಿಗೆ ಲಾಸ್ಟಲ್ಲೇ ನಾನು ಊಟ ಮಾಡಿಸೋದು, ತಿಂಡಿ ತಿನ್ಸೋದಾಗಿರ್ಬೋದು, ಊಟ ಮಾಡಿಸೋದಾಗಿರ್ಬೋದು ಎಲ್ಲ ಲಾಸ್ಟಲ್ಲೇ. ಏಕೆಂದರೆ ನೋಡಿ ನೀವೇ ನೋಡ್ತೀರಲ್ವ, ಸುಮಾರು ವಿಡಿಯೋದಲ್ಲಿ ನೋಡಿರ್ತೀರ, ಅವ್ನು ಹಿಂಸೆ ಕೊಡ್ತಾನೆ ತಿನ್ನೋದಕ್ಕೆ, ತಿನ್ನೋಕ್ಕೆ ಹಿಂಸೆ ಕೊಡ್ತಾನೆ, ನನಗೂ ಕೊಡ್ತಾನೆ, ಅವನು ತಿನ್ನೋಕ್ಕೆ ಹಿಂಸೆ ಪಡ್ತಾನೆ. ಹಂಗಾಗಿ ಅವ್ನಿಗೆ ತಿನ್ಸಿದ್ರೇ ಸಮಾಧಾನ ನನಗೆ. ಫಸ್ಟೆಲ್ಲ ಅವ್ನಿಗೆ ತಿನ್ನಿಸಿ ನಾನು ತಿಂತಾಯಿದ್ದೆ, ಇವಾಗ ಫಸ್ಟ್ ನಾನು ತಿಂದ್ಬಿಟ್ಟು ಅವ್ನಿಗೆ ತಿನ್ನಿಸ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಷ್ಟ ಆಗಿತ್ತು ನನ್ನ ಶಿವರಾತ್ರಿ ಹಬ್ಬದ ವ್ಲಾಗ್ ಇದು. ಲಾಸ್ಟ್ ಇಯರು ಕೂಡ ನಾನು ಅಪ್ಲೋಡ್ ಮಾಡಿದ್ದೆ, ಬಟ್ ಲಾಸ್ಟ್ ಇಯರು ನಾನು ಆವಾಗಲೇ ಹೇಳ್ದಂಗೆ ಅವ್ರವ್ರ ಲಿಂಗುನ ಕೈ ಮೇಲೆ ಇಟ್ಕೊಂಡು ಆ ಥರ ಪೂಜೆ ಮಾಡಿ ಮಾಡಿದ್ವಿ. ಬಟ್ ಈ ಸರಿ ಹೊಸ ಲಿಂಗು ತಂದಿರೋದ್ರಿಂದ ಜೊತೆಲೇ ಇಟ್ಬಿಟ್ಟು ಎಲ್ಲ ಈ ರೀತಿ ಮಾಡಿದ್ವಿ. ನಾನು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಬಟ್ ನನಗೆ ಟೈಮ್ ಸಿಗ್ತಾಯಿಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಆಗ್ತಿದೆ ಅಷ್ಟೇ. Okay friends, okay, bye bye, see you, thank you for watching.